ಹಲೋ ಎಲ್ರಿಗೂ ನಮಸ್ಕಾರ. ನಾನು ಹೋದ ವಿಡಿಯೋದಲ್ಲಿ ಇದರ ಕಟ್ಟಿಂಗನ್ನು ತೋರಿಸಿದ್ದೆ, ಮತ್ತು ಇದರ ಸ್ಟಿಚಿಂಗ್ ನಾನು ಲೈನಿಂಗ್ ಅಟ್ಯಾಚ್ ಮಾಡೋದನ್ನು ತೋರಿಸಿ ಅಂತ ಕೇಳಿದ್ರ. ವಿತ್ ಇದು ಥ್ರೆಡ್ ಪೈಪಿಂಗ್ ಕೊಟ್ಟು ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಪ್ರತಿಯೊಂದು ಪೀಸು ನಾನು ಇಲ್ಲಿ ತೆಗ್ದು ಇಟ್ಕೊಂಡಿದ್ದೀನಿ ನೀಟಾಗಿ. ಇದು ಬಂದು ನಾನು ಸ್ಟಾರ್ಟಿಂಗ್ ಯಾವುದನ್ನು ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡ್ಕೊತೀನಿ. ಬೆಲ್ಟ್ ಪಟ್ಟಿಗೆ ನಾನು ಎರಡು ಲೇಯರ್ ಕಾಟನ್ ತೊಗೊಂಡಿದ್ದೀನಿ, ಕಾಟನ್ ಲೈನಿಂಗ್ ಪೀಸನ್ನು ತಗೊಂಡಿದ್ದೀನಿ. ಒಂದು ಲೇಯರ್ ಮೇನ್ ಬಟ್ಟೆ ತೆಗೆದುಕೊಂಡು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇದೇನಿರುತ್ತೆ ಇದು ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಸರಿಯಾಗಿ ಇಟ್ಕೊಳ್ಳಿ ಎಲ್ಲ ಪೀಸನ್ನು. ಸ್ವಲ್ಪ ಮೇಯ್ನ್ ಬಟ್ಟೆ ಜಾಸ್ತಿ ಇನ್ನಂಗಿರಬೇಕು, ಲೈನಿಂಗಿಂತ ಮೇಯ್ನ್ ಬಟ್ಟೆ ಜಾಸ್ತಿ ಇನ್ನಂಗೆ ಇಟ್ಕೊಳ್ಳಿ. ನೋಡಿ, ನಾನು ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಮತ್ತು ಬೆಡ್ ಪಟ್ಟಿ ಸ್ಟಿಚ್ ಮಾಡಿಕೊಂಡೆ. ಈಗ ಲೈನಿಂಗಿಗೆ ನಾನು ಥ್ರೆಡ್ ಪೈಪಿಂಗನ್ನು ಮಾಡ್ಕೊತಾ ಇದ್ದೀನಿ. ಇಲ್ಲೇನು ಫ್ಲವರ್ಸಿಗೆ ಮ್ಯಾಚ್ ಆಗುತ್ತೋ ಆ ಥರ ಬಟ್ಟೆಯನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಈಗ ನಾನು ಇದಕ್ಕೆ ಹೊಲ್ಕೊಂಬಿಡ್ತೀನಿ. ನೀಟಾಗಿ ಇಟ್ಕೊಂಡು ಎಡ್ಜಿಗೆ ಇಟ್ಕೊಳ್ಳಿ, ಎಡ್ಜಿಗೆ ಇಟ್ಕೊಂಡು ಹಿಂಗೆ ಈ ರೀತಿ ಹೊಲ್ಕೊಬಂದ್ಬಿಡಿ. ಲೈನಿಂಗಿಗೆ ಹೊಲ್ಕೊಳ್ಳಿ, ಅವಾಗ ಕರೆಕ್ಟಾಗಿ ಬರುತ್ತೆ.
ನೋಡಿ, ಈ ರೀತಿ ಥ್ರೆಡ್ ಪೈಪಿಂಗನ್ನು ಕೊಟ್ಟು ನೋಡಿ ಎಷ್ಟು ಸಣ್ಣದಾಗಿ ಥ್ರೆಡ್ ಪೈಪಿಂಗ್ ಬಂದಿದೆ ಅಂದ್ಬಿಟ್ಟು. ಕೆಲವರು ತುಂಬ ದಪ್ಪನ ಕೊಡ್ತಾರೆ, ಆದಷ್ಟು ಸಣ್ಣದಾಗಿ ಕೊಟ್ಟಿದ್ದೀವೋ ಇಲ್ವೋ ಅನ್ನೋ ಥರ ಮಾಡಿ, ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಇಲ್ಲಿ ಯಾವುದೇ ಒಂದು ಇದಕ್ಕೂ ನಾವು ಮೇಯ್ನ್ ಬಟ್ಟೆಗೂ ಅಟ್ಯಾಚ್ ಮಾಡೋ ಅಷ್ಟಿಲ್ಲ, ಲೈನಿಂಗಿಗೂ ಕೂಡ ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ. ಮತ್ತು ನೋಡಿ, ಹಿಂಗೆ ಅಂದ್ಕೊಂಡು ನೀವು ಸ್ಟಿಚ್ ಹಾಕ್ಕೊಳ್ಳಿ, ಅವಾಗ ಸುಕ್ಕು ಬರೋದಿಲ್ಲ, ಬ್ಲೌಸಲ್ಲಿ ಸುಕ್ಕು ಬರೋದಿಲ್ಲ, ಮತ್ತು ಎಕ್ಸ್ಟ್ರಾ ಬಟ್ಟೆ ಅಂತ ಉಳ್ಕೊಳೋದಿಲ್ಲ. ಇದು ತುಂಬ ಸ್ಮೂತ್ ಇರೋದ್ರಿಂದ ಜಾರುತ್ತೆ, ಕೇರ್ಫುಲ್ಲಾಗಿ ಸ್ಟಿಚ್ ಹಾಕ್ಕೊಬೇಕು. ಇದೇ ರೀತಿ ನಾನು ಇನ್ನೊಂದು ತೋಳು ಹಾಕ್ಕೊತೀನಿ. ನೋಡಿ, ಈಗ ಫುಲ್ಲೆಲ್ಲ ತೋಳೆಲ್ಲ ಮಾಡ್ಕೊಂಡ್ವಿ. ಈಗ ನಾವು ಫ್ರಂಟ್ ಪಾರ್ಟನ್ನು ಮಾಡ್ತಾಯಿದ್ದೀನಿ. ಫ್ರಂಟ್ ಪಾರ್ಟಿಗೆ ಬ್ಲೌಸು ಶಾರ್ಟೇಜ್ ಬಂದು ಪೀಸಲ್ಲಿ ಶಾರ್ಟೇಜ್ ಬಂದಿರೋದ್ರಿಂದ, ಫ್ಲವರ್ ಇರೋದ್ರಿಂದ ಇದನ್ನು ಸಿಂಗಲ್ ಸಿಂಗಲ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟು ನಾವಿಲ್ಲಿ ಲೈನಿಂಗಿಗೆ ಆ ಥರ ಆದಾಗ ಲೈನಿಂಗನ್ನು ಯಾವುದೇ ಕಾರಣಕ್ಕೂ ಸೆಂಟ್ರಲ್ಲಿ ಕಟ್ ಮಾಡಬೇಡಿ. ಇದು ಫ್ರಂಟು ನಾರ್ಮಲ್ಲು ಬ್ಯಾಕು ಬೋಟ್ ನೆಕ್ಕಾಗಿರೋದ್ರಿಂದ ನೆಕ್ಕನ್ನು ಅಗಲ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾವು ಥ್ರೆಡ್ ಪೈಪಿಂಗನ್ನು ಕೊಟ್ಕೊಂಡ್ಬಿಡ್ತೀನಿ, ಆಮೇಲೆ ಇದನ್ನು ಸೆಂಟ್ರಿಗೆ ಕಟ್ ಮಾಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ಥ್ರೆಡ್ ಪೈಪಿಂಗ್ ಕೊಟ್ಕೊಂಡು ನೀಟಾಗಿ ಕಟ್ ಮಾಡಿಕೊಂಡು ಮತ್ತು ಇಲ್ಲಿ ಕೂಡ ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಟ್ಟಿದ್ದೀನಿ ಈ ರೀತಿ. ಈಗ ನಾವು ಡಾಟ್ ಹಿಡಿಯೋದಕ್ಕೆ ಈಸಿ ಆಗುತ್ತೆ. ಇಲ್ಲಿ ಕಂಕ್ಳು ಡಾಟ್ ಹಿಡಿಯೋದಕ್ಕೆ, ಆರ್ಮೋಲ್ ಡಾಟ್ ಹಿಡಿಯೋದಕ್ಕೆ ಇಲ್ಲಿ ನಾಚ್ ಹಾಕ್ಕೊಂಡಿದ್ದೀನಿ ನಾನು. ಎಷ್ಟು ಹಿಡಿಬೇಕು ಅಂತ ನಾಚ್ ಹಾಕ್ಕೊಂಡಿದ್ದೀನಿ, ಅದನ್ನು ಕರೆಕ್ಟಾಗಿ ಹಿಡಿತೀನಿ. ಮತ್ತು ಇಲ್ಲೂ ಅಷ್ಟೇನೆ ಮೂರು ಇಂಚ್ಗೆ ಹಿಡಿತೀನಿ. ಈ ರೀತಿ ಸ್ಟಿಚ್ ಹಾಕ್ಕೊಂಡ್ರೆ ನೀವು ಈ ಥರ ಜಾರುತ್ತಾ ಇರ್ತದಲ್ಲ ಆ ಬಟ್ಟೆಗೆ ಲೈನಿಂಗು ಮತ್ತು ಮೇನ್ ಬಟ್ಟೆ ಕರೆಕ್ಟಾಗಿ ನಿಮಗೆ ಸಿಗುತ್ತೆ. ಈಗ ಬ್ಯಾಕ್ ಪಾರ್ಟ್ ಒಂದು ನೋಡಿ ಎಲ್ಲ ಕ್ಲೀನಾಗಿ ರೆಡಿ ಆಯಿತು. ಈಗ ಬ್ಯಾಕ್ ಪಾರ್ಟ್ ಒಂದನ್ನು ರೆಡಿ ಮಾಡ್ಕೊಳ್ಳೋಣ. ಇದು ಈ ಥರ ಅವ್ರು ಡಿಸೈನ್ ಹೇಳಿದ್ದಾರೆ, ಈ ಡಿಸೈನ್ ಹೇಳಿದ್ದಾರೆ, ಹಂಗಾಗಿ ಈ ಡಿಸೈನನ್ನು ಮಾಡ್ತಾ ಇದ್ದೀನಿ. ಕೆಳಗಡೆ ನಾವು ಈ ಈ ಪಾರ್ಟಲ್ಲಿ ಒಂದು ಕಾಲು ಇಂಚಷ್ಟು ಸ್ಲೋಪ್ ಕೊಟ್ಕೊಳ್ಳಿ, ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ಸರಿ ಬರಲ್ಲ. ನಾನಿಲ್ಲಿ ಕೆಳಗಡೆ ಯಾವುದೇ ಥ್ರೆಡ್ ಪೈಪಿಂಗ್ ಆ ಥರ ಏನು ಕೊಡ್ತಾ ಇಲ್ಲ, ಸೀದಾ ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲ ಫುಲ್ಲು ಲೈನಿಂಗ್ ಅಟ್ಯಾಚು ಮಾಡಾಯಿತು. ಈಗ ಇದನ್ನ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಫುಲ್ಲು ಫಿನಿಶಿಂಗ್ ಆರಾಮಾಗಿ ಮಾಡಿಬಿಡ್ಬೋದು ನಾವು. ಈ ರೀತಿ ಮಾಡಿದ್ರೆ ದಿನಕ್ಕೆ ನೀವು ಒಂದು ಐದರಿಂದ ಆರು ಬ್ಲೌಸನ್ನು ಸ್ಟಿಚ್ ಮಾಡ್ಕೊಬೋದು. ನೋಡಿ, ಎಲ್ಲನೂ ಕೂಡ ನೀಟಾಗಿ ರೆಡಿ ಆಯಿತು. ಇಲ್ಲೂ ಕೂಡ ಅಷ್ಟೇ ಡಾಟ್ ಏನು ಹಿಡಿತೀವಿ ಇದನ್ನು ನೋಡಿಕೊಂಡು ನೀವು ಬೇಕು ಅಂದರೆ ಇಲ್ಲೂ ಕೂಡ ಒಂದೊಂದು ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ಇವರಿಗೆ ತುಂಬ ಡೀಪ್ ಇಡೋದ್ರಿಂದ ಕೆಳಗಡೆ ಒಂದು ಸ್ವಲ್ಪನೇ ಡಾಟ್ ಹಿಡಿತೀನಿ. ಇಲ್ಲಿವರೆಗೂ ಬೇಕು ಅವ್ರಿಗೆ ಡೀಪು. ಈ ರೀತಿ ಹಾಕ್ಕೊಂಡ್ರೆ ನಾವು ಡಾಟ್ ಹಿಡಿಬೇಕಾದ್ರೆ ತುಂಬ ಈಸಿ ಅನಿಸುತ್ತೆ. ಅಂದರೆ ಲೈನಿಂಗ್ ಏನು ಇರುತ್ತೆ ಅದು ಹಂಗೆ ಇರುತ್ತೆ, ಹಿಂಗೆ ಸ್ಟಿಚ್ ಹಾಕೋದಕ್ಕೆ ಈಸಿ ಆಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಫುಲ್ಲು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋದು ವಿತ್ ಪೈಪಿಂಗ್, ಥ್ರೆಡ್ ಪೈಪಿಂಗ್ ಕೊಟ್ಟು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends. Back design ಬೇಕು ಅಂದರೆ ತೋರಿಸ್ತೀನಿ. ಆಲ್ರೆಡಿ ನಾನು ಈ ಡಿಸೈನನ್ನು ಇನ್ನೊಬ್ಬರು ಕೂಡ ಹೇಳಿದರು, ಮಾಡಿಟ್ಟಿದ್ದೀನಿ ನಾನು. ನೋಡಿ, ಇನ್ನೊಬ್ಬರು ಕೂಡ ಅದೇ ಡಿಸೈನನ್ನು ಕೇಳಿದರು, ಸೇಮ್ ಡಿಸೈನ್ ಕೇಳಿದರು ಫ್ರೆಂಡ್ಸ್. ಹೊಲ್ದಿಟ್ಟಿದ್ದೀನಿ ನೋಡಿ, ಸೇಮ್, ಯಾವುದೇ ಚೇಂಜಸ್ ಇಲ್ಲ, ಸೇಮ್ ಹೇಳಿದರು. ಇದು ಕೂಡ ಫ್ರಂಟ್ ನಾರ್ಮಲ್ಲು, ಬ್ಯಾಕ್ ಬೋಟ್ ನೆಕ್ಕೆನೇ. ತುಂಬ ಉದ್ದ ತೋಳಿದೆ ಇದು, ತುಂಬ ಉದ್ದನೇ ತೋಳು. ಇಲ್ಲಿ ಲೇಸ್ ಕೊಟ್ಟಿದ್ದೀನಿ, ಯಾಕಂದರೆ ಸೀರೆಯಲ್ಲಿ ಬಂದಿತ್ತು ಅದಕ್ಕೋಸ್ಕರ. ಅದೇ ಡಿಸೈನನ್ನು ಇದಕ್ಕೆ ಮಾಡ್ತೀನಿ, ತೋರಿಸಿ ಅಂದರೆ ತೋರಿಸ್ತೀನಿ. ಅದು ಕೂಡ ಒಂದು ಒಂದು ಹತ್ತು ನಿಮಿಷದಲ್ಲಿ ಈ ಡಿಸೈನನ್ನು ಆರಾಮಾಗಿ ಮಾಡ್ಬೋದು. Thank you friends.